Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಆಚೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಊಟ ತಿನ್ಕೊಂಬರೋಣ ಅಂತ. ನಮ್ಮ ನಿಯರ್ ಬೈ ನಮ್ಮ ಮನೆ ಹತ್ರನೇ ಊಟ ತಿನ್ಕೊಂಬರ್ಬೇಕು, ಮತ್ತು ಇನ್ನೊಂದು ಈವೆಂಟ್ಸ್ಗೆ ಹೋಗಬೇಕು ಫ್ರೆಂಡ್ಸ್. ಏನು ಎತ್ತ ಅಂತ ಫುಲ್ ಡೀಟೇಲಾಗಿ ನಾನು ತಿಳಿಸ್ತಾ ಬರ್ತೀನಿ. ನಮ್ಮ ಡೋರ ನಾನಿಲ್ಲ ಅಂತ ಅಳ್ತಾ ಇದ್ದಾಳೆ. ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ. ಫಸ್ಟ್ PUC complete ಆಗಿದೆ. ಎಕ್ಸಾಮ್ ಎಲ್ಲ ಮುಗ್ದಿತ್ತು ಅಲ್ವಾ ಫ್ರೆಂಡ್ಸ್, ಅದಕ್ಕೆ ನಮ್ಮ ಗಗನನು ಸಹಿತ ಬಂದಿದ್ದಾಳೆ. ಆಮೇಲೆ ತೋರ್ತೀನಿ ಗಗನನ್ನ. ಬೇಗ ಟೈಮ್ ಆಯಿತು ನಮಗಂತೂ. ಏನಾದ್ರು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತೀನಿ, ಟೈಮ್ ಆಗಿಬಿಡುತ್ತೆ. ಆರಾಮ್ಸಾಗಿ ವಿಡಿಯೋ ಎಲ್ಲ ತೆಕ್ಕೊಳ್ಬೋದಿತ್ತು. ಇವಾಗ ನೋಡಿ, ಎಲ್ಲ ಫುಲ್ಲು ರೆಡಿ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಡ್ರೆಸ್ಸು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಮ್ಮ ಗಗನ ಮೀಶೋಯಿಂದ ಆರ್ಡರ್ ಮಾಡಿದಂತೆ, ಜಸ್ಟು 350 ರುಪೀಸ್ ಅಂತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂತಂದರೆ, ಫುಲ್ಲು ಗೌನು ತುಂಬ ಚೆನ್ನಾಗಿದೆ. ಕಲರ್ ವೈಸ್ ಹೇಳಬೇಕು ಅಂತಂದರೆ ವೈಟ್ ಕಲರ್, ಗ್ರೀನ್ ಕಲರ್ ಇದೆಯಂತೆ. ನಾನು ಒಂದು ಆರ್ಡರ್ ಮಾಡಬೇಕು. ನನಗೇನು ಗ್ರೀನ್ ಅಷ್ಟೊಂದು ಲೈಕ್ ಆಗೋದಿಲ್ಲ, ವೈಟ್ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗೂ ಕಾಣುತ್ತೆ. ಹಾಗಾಗಿ ವೈಟ್ ಕಲರ್ ಒಂದು ಆರ್ಡ್ರ್ ಮಾಡ್ತೀನಿ. ನನಗೆ ಇದು ಬಫ್ ಇಲ್ಲಿ ಬಂದಿದೆ ನೋಡಿ, ಸ್ಲೀವು ತುಂಬ ಇಷ್ಟ ಆಯಿತು. ಫುಲ್ ಸ್ಲೀವು ಅಷ್ಟೇ, ಇಲ್ಲಿ ತುಂಬ ಇಷ್ಟ ಆಯಿತು. ಒಂಥರ ಚೆನ್ನಾಗಿ ಕಾಣ್ತಾ ಇದ್ದೀನಿ, ನನಗೆ ನಾನೇ ಒಂಥರ ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಬನ್ನಿ, ಬೇಗ ಬೇಗ ಹೋಗೋಣ. ಕಾರ್ ಬುಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಕಾರೇನೋ ರಂಗ ಫ್ರೆಂಡೇ ಪಾಪ, ಅವರು ಬೇರೆ ಕಡೆ ಹೋಗಿದ್ದಾರಂತೆ, ಹಾಗಾಗಿ ಆಟೋದಲ್ಲಿ ಹೋಗಿ ಬರ್ತಾ ಇದ್ವಿ. ಅದೇನು ವಿಡಿಯೋ ಶೂಟ್ ಮಾಡೋಕ್ಕಾಗುತ್ತೆ ಏನೋ ಗೊತ್ತಿಲ್ಲ, ಡೈರೆಕ್ಟಾಗಿ ಅಲ್ಲೇ ಹೋಗಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಊಟ ತಿನ್ಕೊಂಡು, ಸಿಂಪಲಾಗಿ ವೆಜಿಟೇಬಲ್ಸ್ ಊಟ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಬನ್ನಿ, ಏನೆಲ್ಲ ಆಗುತ್ತೆ ಏನು ಅಂತ ಹೋಗಿ ನೋಡ್ಕೊಂಬರೋಣ. ಒಂದು ಕಡೆ ಇನ್ವೈಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಹೋಗ್ತಾ ಇದೀವಿ ಆಯಿತಾ. ಇಂಥ ಚಾನ್ಸ್ ಎಲ್ಲ ಸಿಕ್ಕಿದ್ದು ನಿಮ್ಮೆಲ್ಲರಿಂದಲೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅವತ್ತು ಹೇಳೋದು ತುಂಬ thanks ಅಂತ ಹೇಳ್ತೀನಿ. ಇವತ್ತು ಯಾರೆಲ್ಲ ಸಪೋರ್ಟ್ ಮಾಡ್ಕೊತಾ ಬರ್ತಾ ಇದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ ತುಂಬ ಧನ್ಯವಾದಗಳು. ಓಕೆನಾ? ಇನ್ನು ಜಾಸ್ತಿ ಮಾತಾಡೋದಕ್ಕೆ ಇನ್ನೇನು ಇಲ್ಲ ಫ್ರೆಂಡ್ಸ್. ಬನ್ನಿ, ಹೋಯ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಮತ್ತು ಇಯರಿಂಗು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಡ್ರೆಸ್ ಇದೆ, ತುಂಬ ಚೆನ್ನಾಗಿದೆ. ನನಗೆ ಮಾತ್ರ ಸಖತ್ತು ಇಷ್ಟ ಆಯಿತು ಮಾತ್ರ. ಕಲರ್ ವೈಸ್ ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಓಕೆನಾ? ಬನ್ನಿ, ಆಮೇಲೆ ಸಿಗ್ತೀನಿ. ಅಯ್ಯೋ, ಮಲ್ಕತ್ತಾಳೆ, ಮಲಗಿಸ್ಬಿಡಪ್ಪ. ನನಗಂತೂ ಇವತ್ತು ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ಯಾಕೆಂತಂದರೆ ಗಗನ ಬಂದಿದ್ದಾಳಲ್ವ, ಸ್ವಲ್ಪ ನನಗೆ ದಿನ ಬೋರ್ ಆಗ್ತಾಯಿತ್ತು. ನನಗಂತೂ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಇಂಟ್ರೆಸ್ಟೇ ಬರ್ತಾ ಇಲ್ಲ ವಿಡಿಯೋ ಮಾಡೋದಕ್ಕೆ. ಅದೇನೋ ಸರಿಯಾಗಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಇವತ್ತಿಂದ ಫುಲ್ಲು ಎಂಜಾಯ್ ಮಾಡಿ ನಾನು ವೀಡಿಯೋಸನ್ನು ನಿಮ್ಗೆ ಯಾವ ಥರ ಬೇಕೋ ಆ ರೀತಿಯಾಗಿ ಹಾಕ್ತಾ ಬರ್ತೀನಿ. ಬನ್ನಿ, ಇವಾಗ ನಾನು ಒಂದು ಹತ್ರ ಕರೆದಿದ್ರು, ನಮ್ಮನೆ ಹತ್ರನೇ ಇದು ಹೋಟೆಲು, ತುಂಬ ಚೆನ್ನಾಗಿದೆ. ಪುಟಾಣಿ ಹೋಟೆಲ್ ಆದರೂ ತುಂಬ ಟೇಸ್ಟಿಯಾಗಿ ಕೊಡ್ತಾರೆ. ಅದಕ್ಕೆ ಹೇಳೋದು, ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗೋದು ಒಂದೇ, ಇದಕ್ಕೆ ಹೋಗೋದು ಒಂದೇ. ತುಂಬ ಟೇಸ್ಟ್ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಊಟ ಮಾಡಿ ಹೇಳ್ತಾ ಇದ್ದೀನಲ್ವ. ಬನ್ನಿ ಇವಾಗ ಏನೇನು ಕೊಡ್ತಾರೆ ಅಂತ ಹೋಗಿ ನೋಡ್ಕೊಂಬರೋಣ. ಇದು ಯಾವುದೇ ರೀತಿಯಾಗಿ ಯೂಟ್ಯೂಬ್ಗೆ ಪ್ರಮೋಷನ್ ಮಾಡಿರೋದಲ್ಲ ಫ್ರೆಂಡ್ಸ್, ಓಕೆನಾ? ಸುಮ್ಮನೆ ಸುಮ್ಮನೆ ಏನೇನು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬನ್ನಿ ಮೇಡಮ್. ಮತ್ತು ನಮ್ಮ ಡೋರಾ ಕಂಡ್ರೆ ಫೇವ್ರೇಟು, ಇಷ್ಟೊಂದು ಜನ ಇಷ್ಟಪಡ್ತಾರೆ ಅಂತ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ಅಲ್ದಲೇ ಬೇರೆ ಬೇರೆ ಪ್ರಾಡಕ್ಟ್ ಓನರ್ಗಳೆಲ್ಲ ತುಂಬ ಇಷ್ಟಪಡ್ತಾರೆ ಡೋರನ್ನ. ಸಾಕಷ್ಟು ಜನ ಯಾವ್ಯಾವುದು ನನಗೆ ಪ್ರಾಡಕ್ಟು ಬಂದಿದೆ ನೋಡಿ, ಅದೆಲ್ಲ ಓನರ್ಸ್ ಎಲ್ಲ ನಮ್ಮ ಡೋರನ್ನ ತುಂಬ ಇಷ್ಟಪಡ್ತಾರೆ. ಒಂಥರ ಖುಷಿಯಾಗುತ್ತೆ ಈ ಥರ ಕಂಡಿಡ್ದು ನಮ್ಮ ಡೋರನ್ನ ತುಂಬ ಇಷ್ಟಪಡ್ತಾರಲ್ವ. ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಓಕೆ ಬನ್ನಿ ಕರೆದಿದ್ದಾರೆ. ಇದು ಬಂದು ನಮ್ಮ ಮೈಕಿ ಅಣ್ಣಾಸ್ ಚಿಕನ್ ಕರಿ ಅಂತಲೇ ಫೇಮಸ್ ಆಗಿರೋದು. ಇದು ಬಂದು ಲೊಕೇಟೆಡ್ ಆಗಿರೋದು ನಿಯರ್ ಬೈ ಎಲೆಕ್ಟ್ರಾನ್ ಸಿಟಿ ಹತ್ರ ಇದೆ ಫ್ರೆಂಡ್ಸ್. ಎಲ್ಲೇ ಅಂತ ಅಂದರೆ ಗೊಲ್ಲಳ್ಳಿ ರೋಡ್ ಹತ್ರ ಇದೆ, ನಿಯರ್ ಬೈ ಎಲೆಕ್ಟ್ರಾನ್ ಸಿಟಿ ಹತ್ರ. ನಿಮಗೆ ಫುಲ್ಲು ಡೀಟೇಲ್ಸ್ ಬೇಕು ಅಂತಂದರೆ ಹೇಳಿ, ನಾನು ಕಮೆಂಟ್ ಮೂಲಕ ತಿಳಿಸ್ತೀನಿ. ಇಲ್ಲ ಅಂತಂದರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಯಾರೆಲ್ಲ ಹೊಸ ರೋಡು, ಎಲೆಕ್ಟ್ರಾನ್ ಸಿಟಿ ಮತ್ತು ಗೊಲ್ಲಳ್ಳಿ ರೋಡಲ್ಲಿ ಇದ್ದೀರಾ, ದಯವಿಟ್ಟು ಬಂದು ಈ ಹೋಟೆಲ್ಗೆ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮನ್ನು ವಿಸಿಟ್ ಮಾಡಿದ್ರು, ನಾವು ವೆಯ್ಟ್ ಮಾಡ್ತಾ ಇದ್ವಿ, ಮೇಡಮ್ ಬರ್ತೀನಿ ಮೇಡಮ್. ಅವರು ಪಾಪ ಅಡುಗೆ ಮಾಡ್ತಾ ಇದ್ರಲ್ಲ, ನಮಗೋಸ್ಕರನೇ ಅವರು ಅರ್ಧಂಬರ್ಧ ಅಡುಗೆ ಬಿಟ್ಟು ಬರ್ತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ನಾನು ಬೋರ್ಡಲ್ಲಿ ತೋರಿಸ್ತಾ ಇದ್ದೀನಲ್ವ, veg fried rice, veg egg fried rice, chicken fried rice ಅದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ನಿಮ್ಗೆ ಯಾವ ರೀತಿಯಾಗಿ ಬೇಕೋ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅದು ಬೇರೆ ತುಂಬ ಹೆಲ್ದಿಯಾಗಿ ಮಾಡಿಕೊಡ್ತಾರೆ, ಮತ್ತು ತುಂಬ ಚೆನ್ನಾಗಿ ನೀಟಾಗಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟು ಚೆನ್ನಾಗಿ ಟೇಸ್ಟ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನಾವು ಮನೇಲಿ ಹೇಗೆ ಮಾಡ್ತೀವಿ ನೋಡಿ, ಅದೇ ರೀತಿಯಾಗಿ ಮಾಡಿಕೊಡ್ತಾರೆ. ಮೇಡಮು ಮತ್ತು ಸರ್ರು ಸಹಿತ ಬಂದರು. ಅವರು ಪಾಪ ವೆಯ್ಟ್ ಮಾಡಿದ್ರು ಅಂತ ಎಲ್ಲ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ, ಪರ್ಮನೆಂಟಾಗಿ ನೀವು ಇಲ್ಲಿ ಬಂದೇ ಬರ್ತೀರಾ. ನಾವು ಸ್ವಲ್ಪ ಅವ್ರಿಗೆ, ಅವರು ಕೇಳಿದರು ಏನೇನು ಬೇಕು ಹೇಳಿ ಮೇಡಮ್, ತಿಂದು ನೋಡಿ, ಟೇಸ್ಟ್ ವೈಸ್ ಹೇಳಿ, ನೀವು ತುಂಬ ಇದ್ರಾಗಿ ಹೇಳಬೇಕು ಅಂತ ಹೇಳಿದರು. ತುಂಬ ಜೆನ್ಯೂನಾಗಿ ಹೇಳಿ, ಯಾಕೆಂತಂದರೆ ಅವರು ಇವಾಗ ಮಾಡ್ತಿರೋದಂತೆ, ಜಸ್ಟು 4 ಮಂತ್ 5 ಮಂತ್ ಏನೋ ಆಯ್ತಂತೆ ಇವಾಗ ಇಲ್ಲಿ ಈ ಒಂದು ಪ್ಲೇಸಲ್ಲಿ ಮಾಡ್ತಾ ಇರೋದು. ಮುಂಚೆಯಿಂದಲೂ ಮಾಡ್ತಾ ಬರ್ತಾ ಇದ್ದಾರೆ, ಆದರೆ ಈ ಒಂದು ಪ್ಲೇಸಲ್ಲಿ 4-5 ಮಂತ್ ಆಯ್ತಂತೆ. ಅದಕ್ಕೆ ಜೆನ್ಯೂನಾಗಿ ಹೇಳಿ, ಇನ್ನೂ ಬೇರೆ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂತ, ವಿಸಿಟ್ ಮಾಡಿ ನಿಮ್ಮ ಫ್ಯಾಮಿಲಿ ಸಮೇತ ಅಂತ ಹೇಳಿದರು. ಹೇಗಿದ್ರು ನಮ್ಮ ಗಗನ ಬಂದಿದ್ಲು ಅಲ್ವಾ, ಸ್ವಲ್ಪ ಔಟ್ಸೈಡೆಲ್ಲ ಕರ್ಕೊಂಡೋಗ್ಬೇಕಿತ್ತು, ಹಾಗಾಗಿ ಇವ್ರು ಹೇಗಿದ್ರು ವಿಸಿಟ್ ಮಾಡಿದ್ದಾರೆ ಅಂತ ಕರ್ಕೊಂಬಂದ್ವಿ. ಎಲ್ಲ ಚೆನ್ನಾಗಿ ಬಡಿಸಿದ್ರು ಫ್ರೆಂಡ್ಸ್. ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಪ್ಲೈನ್ ದೋಸೆ ಕೊಡ್ತಾರೆ, ಮತ್ತು ಇಲ್ಲ ಅಂತಂದರೆ ನಿಮಗೆ ಎಗ್ ದೋಸೆ ಬೇಕು ಅಂದರೆ ಎಗ್ ದೋಸೆ ಕೊಡ್ತಾರೆ. ಇಲ್ಲಿ ಬಂದು ಇದು ತುಂಬ ಚೆನ್ನಾಗಿ ಕೊಡ್ತಾರೆ ಫ್ರೆಂಡ್ಸ್. ಹೀರೆಕಾಯಿ ಚಟ್ನಿ, ಟೊಮೊಟೊ ಚಟ್ನಿ, ಇಲ್ಲ ಅಂತಂದರೆ ವೆಜ್ ಕರಿ ಕೊಡ್ತಾರೆ. ವೆಜ್ ಕರೀಲಿ ನನಗೆ ಡಾಲು ಮತ್ತು ನುಗ್ಗೆಕಾಯಿ ಹಾಕಿದ್ರು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಸೇಮ್ ನಾನು ಮಾಡ್ತೀನಿ ನೋಡಿ ಅಷ್ಟು ತುಂಬ ಚೆನ್ನಾಗಿತ್ತು. ಮತ್ತು ಕಡಿಮೆ ಬಜೆಟಲ್ಲಿ ಕೊಡ್ತಾರೆ. ನಮಗೆ 2 ಪ್ಲೈನ್ ದೋಸೆ ತೊಗೊಂಡೆ. ಮತ್ತು ಯಶಿಕಾಗೆ ಸ್ವಲ್ಪ ಅವಳಿಗೆ ಇದು ಚಿಕನ್ದು ತುಂಬ ಖಾರ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ವೆಜ್ಜೇ ಕೊಡಿಸಿದ್ದೀನಿ. ಅವಳಿಗಂತೂ ಖಾಲಿ ಹೊಟ್ಟೆಲೇ ಬನ್ನಿ ಅಂತ ಫೋನ್ ಮಾಡಿ ಹೇಳಿದರು. ದಯವಿಟ್ಟು ಯಾರು ಫುಲ್ಲು ತಿನ್ಕೊಂಬರ್ಬೇಡಿ, ಖಾಲಿ ಹೊಟ್ಟೆಲೇ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾನು, ಯಶಿಕಾ, ನಮ್ಮ ಇದು ಗಗನ ಎಲ್ಲ ಖಾಲಿ ಹೋಟೆಲ್ ಹೋಗಿದ್ವಿ. ರಂಗಂಗೆ ನಾನು ಹೇಳೇ ಇಲ್ಲ ಖಾಲಿ ಹೋಟೆಲ್ ಬಾ ಅಂತ. ಅವ್ನು ಚೆನ್ನಾಗಿ ತಿನ್ಕೊಂಬಂದ್ಬಿಟ್ಟಿದ್ದಾನೆ. ಆದರೂ ಅವನು ಈ ಥರ ಕರ್ದಿದ್ದ ಎಲ್ಲ ಮುಜುಗರದಿಂದ ತಿಂತಾ ಇರ್ತಾನೆ. ವಿಡಿಯೋ ಎಲ್ಲ ಶೂಟ್ ಮಾಡ್ತಿರ್ತೀವಲ್ವ, ಹಾಗಾಗಿ ನಮ್ಮ ಯಶಿಕಾ ತುಂಬ ಎಂಜಾಯ್ ಮಾಡಿದ್ಲು. ಮತ್ತು ಇನ್ನೊಂದು, ಇಲ್ಲಿ ಇಡ್ಲಿನೂ ಸಹಿತ ಬಿಸಿ ಬಿಸಿಯಾಗಿ ಕೊಡ್ತಾರೆ ಫ್ರೆಂಡ್ಸ್. ನೀವು ಯಾವುದೇ ಟೈಮಿಗೆ ಹೋದರೂ ಸಹಿತ ಬಿಸಿ ಬಿಸಿಯಾಗಿ, ನೈಟ್ ಟೈಮಾರು ಹೋಗಿ ಮಾರ್ನಿಂಗ್ ಟೈಮಾರು ಹೋಗಲಿ, ಬಿಸಿ ಬಿಸಿಯಾಗಿ ಇಡ್ಲಿನ ಕೊಡ್ತಾರೆ. 2 ಇಡ್ಲಿ ಕೊಡ್ತಾರೆ, ಚಿಕನ್ ಕರಿ ಕೊಡ್ತಾರೆ, ಮತ್ತು ಚಟ್ನಿ, ಮತ್ತು ಟೊಮೆಟೊ ಚಟ್ನಿ ಆಗಿರ್ಬೋದು, ಮತ್ತು ಹೀರೆಕಾಯಿ ಚಟ್ನಿ, ನನ್ನ ಫೇವ್ರೇಟ್ ಹೀರೆಕಾಯಿ ಚಟ್ನಿ. ಹೆಲ್ದಿಯಾಗಿರುತ್ತೆ ಅಲ್ವಾ, ಎಲ್ಲ ಹೆಲ್ದಿಯಾಗೇ ಕೊಟ್ಟಿರೋದು. ಜಾಸ್ತಿ ಮಸಾಲೆ ಮಸಾಲೆ ಅನಿಸೋದಿಲ್ಲ, ತಿಂದಾದಮೇಲೆ ಗ್ಯಾಸ್ಟ್ರಿಕ್ ಅಂತ ಅನಿಸೋದಿಲ್ಲ. ಎಷ್ಟೇ ದೂರ ಇದ್ದರೂ ಪರವಾಗಿಲ್ಲ, ನೀವು ಒಂದ್ಸರಿ ಫ್ಯಾಮಿಲಿ ಸಮೇತ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಚಿಕ್ಕದಾಗಿದೆ ಕುತ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ, ಅವರು ಸ್ವಲ್ಪ ಇವಾಗ ಸ್ಟಾರ್ಟಿಂಗ್ ಮಾಡ್ತಾ ಇರೋದಲ್ವ, ಎಲ್ಲ ಸ್ವಲ್ಪ ಅರೇಂಜ್ ಮಾಡ್ತಾ ಇದ್ದಾರೆ. ಪಾಪ it's okay, ಏನು ತೊಂದರೆ ಇಲ್ಲ ಅಂತ ಹೇಳಿ, ಚೆನ್ನಾಗಿದೆಯಾ ಏನು ಹೇಳಿ ಅಂತ ಪಾಪ ಜಾಸ್ತಿ ಅವರು ರಿಕ್ವೆಸ್ಟ್ ಮಾಡಿ, ಮೇಡಮ್ ಸರ್ ಇಲ್ಲಿ ಬಿಸ್ನೆಸ್ ಮಾಡ್ಬೋದ್ವಾ, ಬಿಸ್ನೆಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆಯಾ, ಮತ್ತು ನಮ್ಮ ಟೇಸ್ಟ್ ಯಾವ ರೀತಿಯಾಗಿದೆ, ಟೇಸ್ಟ್ ಚೆನ್ನಾಗಿದೆಯಾ ಇಲ್ವಾ, ಮತ್ತು ನಮ್ಮ ಅಜ್ಜಿ ಕಾಲದಲ್ಲಿ ಆ ರೀತಿಯಾಗಿ ಚಟ್ನಿಗಳ್ನ ಮಾಡ್ಕೊಂಬಂದಿರೋದು, ಅದನ್ನೇ ನಾವು ಇಲ್ಲಿ ತೊಗೊಂಬಂದು ಇದು ಮಾಡಿದ್ದೀವಿ, ಡಿಶಸನ್ನು ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆಯಾ ಇಲ್ವಾ ಅಂತ ಜೆನ್ಯೂನಾಗಿ ಹೇಳಿ, ನಿಜ ಹೇಳಿ ಪ್ಲೀಸ್. ಯಾಕೆ ಅಂತಂದರೆ ನಾವು ಮುಂದೆ ಇನ್ನೂ ಬೇರೆ ಬೇರೆ ಥರ ಟೇಸ್ಟ್ ಮಾಡಬೇಕು ಅಂತ ಹೇಳ್ತಾಯಿದ್ರು. ನಿಜ ಹೇಳಬೇಕು ಅಂತಂದರೆ ಇಂಥ ಹೋಟೆಲ್ ಬರೋದೇ ಬೆಸ್ಟ್ ಅಂತ ಅನ್ನಿಸ್ತು ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ಟೇಸ್ಟ್ ಕೊಟ್ಟಿರು. ಮತ್ತು ಆ ಚಿಕನ್ ಕರಿ ಅಂತೂ ವಾವ್, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಸೇಮ್ ಮನೆಯಲ್ಲೇ ಮಾಡ್ತೀವಿ ನೋಡಿ ಅದೇ ರೀತಿ ಇತ್ತು. ಮತ್ತು ಹೀರೆಕಾಯಿ ಚಟ್ನಿ ಅಜ್ಜಿ ಕಾಲದಿಂದಲೂ ಮಾಡ್ತಾ ಇರ್ತಾರಲ್ವ, ಆ ಒಂದು ಹೋಮ್ ರೆಮಿಡಿನ ತೊಗೊಂಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇವರು ಮಸಾಲೆ ಪದಾರ್ಥನ ಪಾಕೆಟ್ ವೈಸು ಮಾಡೋದಿಲ್ಲ, ಪಾಕೆಟಲ್ಲಿ ತಂದು ಮಸಾಲೆ ಪುಡಿನೆಲ್ಲ ಇದು ಮಾಡ್ತಾ ಇಲ್ಲ. ಮನೇಲೇ ಮಸಾಲೆ ಪುಡಿನೆಲ್ಲ ರೆಡಿ ಮಾಡ್ಕೊಂಬಂದು ಇಲ್ಲಿ ಅಡುಗೆಗಳಿಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಮಸಾಲೆ ಪುಡಿ ಏನೇ ಇದ್ದರೂ ಸಹಿತ ಅವರು ಮನೇಲೇ ರೆಡಿ ಮಾಡಿಸ್ಕೊಂಬರ್ತಾರೆ ಅಂತ ಅದೊಂದು ನನಗೆ ತುಂಬ ಖುಷಿ ಆಯಿತು. ನಮ್ಮ ಯಶಿಕಾ ಅಂತೂ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾರೆ. ಪಾಪ ಅವರೇ ವೀಡಿಯೋಸ್ ಎಲ್ಲ ತಗೊಡ್ತೀನಿ ಬಿಡಿ ಮೇಡಮ್, ಪಾಪ ನೀವು ಯೂಟ್ಯೂಬ್ ಮಾಡ್ತಾ ಇರ್ತೀರಲ್ವ, ತುಂಬ ಚೆನ್ನಾಗಿ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ದಯವಿಟ್ಟು ನನ್ನ ಕಡೆಯಿಂದ ಯಾರಾದರೂ ಹೋಗ್ತೀರಾ ಅಂತಂದರೆ ಸಹನಾ ಕಡೆಯಿಂದ ಬಂದಿದ್ದೀವಿ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಖುಷಿಯಾಗುತ್ತೆ. ಪಾಪ ಇವಾಗ ಬಿಸ್ನೆಸ್ ಮಾಡ್ತಾ ಇದ್ದಾರಲ್ವ ಫ್ರೆಂಡ್ಸ್, ನಾವು ಚಿಕ್ಕ ಪುಟ್ಟ ಈ ಥರ ಬಿಸ್ನೆಸ್ ಮಾಡೋರಿಗೆ ಹೆಲ್ಪ್ಫುಲ್ ಮಾಡಬೇಕು ಅಂತ ನನ್ನದೊಂದು ಆಸೆ. ಯಾವುದೇ ರೀತಿಯಾಗಿ ಪ್ರಮೋಷನ್ ಅಲ್ಲ. ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್ ಕೇಳ್ಕೊತೀನಿ, ಯಾರೆಲ್ಲ ಎಲೆಕ್ಟ್ರಾನ್ ಸಿಟಿ ಹತ್ರ ಇದ್ದೀರಾ, ಹೊಸ ರೋಡ್ ಹತ್ರ ಇದ್ದೀರಾ, ನಿಯರ್ ಬೈ ಇದು ಏನಪ್ಪ ಅಂತಂದರೆ ಹೆಬ್ಬಗೋಡಿ ಆಗಿರ್ಬೋದು, ಮತ್ತು ಗೊಲ್ಲಳ್ಳಿ ರೋಡ್ ಆಗಿರ್ಬೋದು, ಬಂದು ವಿಸಿಟ್ ಮಾಡಿ. ನಾನು ಪ್ಲೇಸನ್ನು ಇಲ್ಲಿ ನಾನು ಕೊಟ್ಟಿರ್ತೀನಿ, ಎಲ್ಲಿ ಲೊಕೇಟೆಡ್ ಆಗಿರೋದು ಅಂತ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಕಾಲು ಸಹಿತ ಮಾಡಿ ಬರ್ಬೋದು, ಓಕೆನಾ. ಮತ್ತು ಇನ್ನೊಂದು ಏನಪ್ಪ ಇದೆ ಅಂತಂದರೆ ಆರ್ಡರ್ ಮಾಡ್ಬೋದು ಫ್ರೆಂಡ್ಸ್. ಇದು ಮರ್ತೇ ಬಿಟ್ಟಿದ್ದೀನಿ, ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಆರ್ಡರ್ ಮಾಡ್ಬೋದು. ನಂಬರ್ ಕೊಟ್ಟಿರ್ತೀನಿ, ಯಾವ ರೀತಿಯಾಗಿ ಏನು ಅಂತ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಮನೇಲೇ ಕೂತ್ಕೊಂಡು ಆರ್ಡರ್ ಮಾಡಿದರೆ ನಿಮಗೆ ಬಿಸಿ ಬಿಸಿಯಾಗಿ ಸರ್ವನ್ನು ಮಾಡಿ ಕೊಡ್ತಾರೆ. ಆರ್ಡರು ಸಹಿತ ಬೇಗ ಬರುತ್ತೆ ಅಂತಲೇ ಹೇಳ್ಬೋದು. 500 ರುಪೀಸ್ ಮೇಲೆ ನೀವು ಆರ್ಡರ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಫ್ರೀ ಡೆಲಿವರಿನೂ ಸಹಿತ ಇರುತ್ತೆ. 500 ರುಪೀಸ್ ಮೇಲೆ ಆರ್ಡರ್ ಮಾಡಿದರೆ ಫ್ರೀ ಡೆಲಿವರಿ ಇರುತ್ತೆ. ಏನೇ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿಕೊಟ್ಟಿರ್ತೀನಿ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ, ಓಕೆನಾ? ರಂಗ ಬಾ ಬಾ ಅಂದರೂ ಬರಲಿಲ್ಲ. ಪರೋಟ ಕೊಟ್ಟಿರ್ತಾರೆ. ಪರೋಟಗೆ ಪ್ಲೈನ್ ಪರೋಟ ಕೊಡ್ತಾರೆ ಮತ್ತು ಎಗ್ ಪರೋಟನೂ ಸಹಿತ ಕೊಡ್ತಾರೆ. ನಾವು ಪ್ಲೈನ್ ಪರೋಟ ತೊಗೊಂಡಿದ್ದೀವಿ. ಚಿಕನ್ ಕರಿ ಜೊತೆಗೆ ಬ್ಯಾಟಿಂಗ್ ಮಾಡ್ತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ನನಗೆ ಚಿಕನ್ ಕರಿ ತುಂಬ ಚೆನ್ನಾಗಿತ್ತು. ನನಗೆ ಹೇಳೋದಲ್ಲ, ರಂಗಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನನಗಿನ್ನ ತುಂಬ ಅಂದರೆ ತುಂಬ ರಂಗಂಗೆ ಸಖತ್ತು ಇಷ್ಟ ಆಯಿತು. ಚಿಕನ್ ಗ್ರೇವಿ ಸೇಮ್ ಮನೇಲಿ ನೀನು ಮಾಡ್ತೀಯಲ್ವ, ತುಂಬ ಚೆನ್ನಾಗಿದೆ. ರಂಗ ಹೇಳ್ತಾ ಇದ್ದ, ನೀನು ಮನೇಲಿ ಮಾಡಿಕೊಡ್ಲಿಲ್ಲ ಅಂದರೆ ಇಲ್ಲಿಂದಲೇ ಆರ್ಡರ್ ಮಾಡ್ಕೊಂಡ್ಬಿಡ್ತೀನಿ, ಹೇಗಿದ್ರು ಪರಿಚಯ ಆಗಿದ್ದಾರಲ್ವ, ಮೇಡಮ್ಗೆ ಕಾಲ್ ಮಾಡಿಬಿಟ್ಟು ಆರ್ಡರ್ ಮಾಡ್ಕೊಂಡು ತಂದು ತಿಂತೀನಿ ಅಂತ ಹೇಳ್ತಾ ಇದ್ದ. ಸರಿ ಸರಿ ಆಯಿತು ತರಿಸ್ಕೊ ಅಂತ ಹೇಳಿದ್ದೀನಿ. ಯಾಕೆ ಅಂತಂದರೆ ಮನೇಲೇ ಹೇಗೆ ಮಾಡ್ತೀವಿ ನೋಡಿ, ತುಂಬ ಚೆನ್ನಾಗಿ ಮಾಡಿದರು. ಆ ಗ್ರೀನ್ ಕಲರು ಚಿಕನ್ದು ಇದೆಯಲ್ವ, ಕರಿ ಇದೆ ಅಲ್ವಾ, ಚಿಕನ್ ಕರಿ ಅಂತೂ ಯಪ್ಪ ಫಸ್ಟ್ ಕ್ಲಾಸ್, ತುಂಬ ಚೆನ್ನಾಗಿದೆ. ಮನೇಲಿ ತರಿಸ್ಕೊಂಡು ವೈಟ್ ರೈಸ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಅಲ್ಲಿ ಬೋರ್ಡ್ ಮೇಲೆ ಏನೇನಿದೆ ಅದೆಲ್ಲದೂ ಸಹಿತ ನಿಮಗೆ ಮಾಡಿ ಕೊಡ್ತಾರೆ. ಆನ್ಲೈನಲ್ಲಿ ಸಹಿತ ನಿಮಗೆ ಇದೆ ಫ್ರೆಂಡ್ಸ್. ಪೇಮೆಂಟ್ ಮಾಡಿ ನೀವು ಆರ್ಡರನ್ನು ಪ್ಲೇಸ್ ಮಾಡ್ಬೋದು. ಇಲ್ಲೂ ಸಹಿತ ಒಬ್ಬರು ತೊಗೊಂಡು ಹೋಗ್ತಾಯಿದ್ರು ಫ್ಯಾಮಿಲಿಗೆ ಅಂತ, ಅದು ನೋಡಿ ತುಂಬ ಖುಷಿ ಆಯಿತು. ನಮ್ಮ ಚಿಕ್ಕ ಪುಟ್ಟ ಈ ಥರ ಬಿಸ್ನೆಸ್ ಮಾಡೋರಿಗೆ ನಮ್ಮ ಸಪೋರ್ಟು ಯಾವಾಗಲೂ ಇದ್ದೇ ಇರುತ್ತೆ. ಆ ಮೇಡಮ್ಗೆ ಮತ್ತೊಮ್ಮೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಸಿಟ್ ಮಾಡಿ ಮೇಡಮ್, ಟೇಸ್ಟ್ ಹೇಗಿದೆ ಹೇಳಿ ಅಂತ ಹೇಳಿರಲ್ವ, ನಮ್ಮನ್ನ ಕಂಡಿಡ್ದು ಹೇಳಿದ್ರಲ್ವ, ಅದೊಂದು ನನಗೆ ತುಂಬ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಎಲ್ಲ ತುಂಬ ತುಂಬ ಇಷ್ಟಪಡ್ತಾರೆ, ಅದಂತೂ ತುಂಬ ಖುಷಿ ಆಯಿತು. ದಯವಿಟ್ಟು ಇವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಇಂಥವ್ರಿಗೆ ಒಳ್ಳೇದಾಗಬೇಕು ಫ್ರೆಂಡ್ಸ್. ಕಷ್ಟಪಡ್ತಾರಲ್ವ ಅಂಥವ್ರಿಗೆ ಒಳ್ಳೇದಾಗಲಿ. ಏನೇನೋ ಮಾಡ್ಕೊಂಡು ಹೆಂಗೆಂಗೋ ದುಡ್ಡು ದುಡಿತಾರೆ, ಅಂಥವ್ರಿಗೆ ಬೇಗ ಪ್ರತಿಫಲ ಸಿಗುತ್ತೆ. ಇಂಥವ್ರಿಗೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಒಂದೊಳ್ಳೆ ಇದು ಪ್ರತಿಫಲ ಸಿಗಲಿ ಅಂತ ನನ್ನ ಕಡೆಯಿಂದ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಚೆನ್ನಾಗಿ ಇನ್ನು ಮುಂದೆ ಬಿಸ್ನೆಸ್ ಹಾಗೇ ಆಗುತ್ತೆ ಅಂತ ನನ್ನ ಕಡೆಯಿಂದ ಭರವಸೆ ಕೊಡ್ತೀನಿ, ಓಕೆನಾ? ಒಳ್ಳೇದಾಗಲಿ. ಮತ್ತು ಇಲ್ಲಿ ಮುಂದೆ ಬರೋದಾದರೆ ನಮಗೆ ಇವೆಂಟ್ಸ್ ಇತ್ತು. ಆ ಇವೆಂಟ್ಸು ನಮ್ಮ ಡೋರಾ ಬರ್ತಡೆಗೆ ಇವೆಂಟ್ಸ್ ಇಲ್ಲೇ ಬರೋಣ ಅಂತ ಅಂದ್ಕೊಂಡಿದ್ವಿ. ಮತ್ತು ನಮ್ಮದೇ ಆ್ಯನಿವರ್ಸರಿ ಇದ್ದರೂ ಸಹಿತ, ಯಾವುದೇ ಫಂಕ್ಷನ್ ಇದ್ದರೂ ಸಹಿತ ಇಲ್ಲಿಗೆ ಬರಬೇಕು ಫ್ರೆಂಡ್ಸ್. ಇದು ಬಂದ್ಬಿಟ್ಟು MR events ಅಂತ ಹೊಸ ರೋಡ್ ಹತ್ರ ಇದೆ, ನಿಯರ್ ಬೈ ಲೊಕೇಟೆಡ್ ಆಗಿರೋದು ಹೊಸ ರೋಡು ಮತ್ತು ಶೋಭಾ ಅಪಾರ್ಟ್ಮೆಂಟ್ ಆಪೋಸಿಟೇ ಇದೆ ಫ್ರೆಂಡ್ಸ್. MR events ಅಂತ ನೀವು ಸರ್ಚ್ ಮಾಡಿದರೆ, ಗೂಗಲಲ್ಲಿ ಸರ್ಚ್ ಮಾಡಿದರೆ ಬಂದುಬಿಡುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಯಾವುದೇ ರೀತಿ ಫಂಕ್ಷನ್ ಆಗಿರ್ಬೋದು, ಫ್ಯಾಮಿಲಿ ಫಂಕ್ಷನ್ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಕಪಲ್ಸ್ಗೆ ಅಂತ ಕಪಲ್ಸ್ ಬರ್ತೀರಾ ಅಂತ ಅಂದರೆ ತುಂಬ ಆಫರಲ್ಲಿ ನಡೀತಾ ಇದೆ. ಇದು ಸ್ವಲ್ಪ ದಿನದಲ್ಲೇ ನಡೀತಾ ಇದೆ ಫ್ರೆಂಡ್ಸ್. ಜಸ್ಟ್ 199 ರುಪೀಸ್ಗೆ, 199 ರೂಪಾಯಿಗೆ ನೀವು ಇಲ್ಲಿ ಒಂದು ಪ್ರೈವೇಟ್ ಥಿಯೇಟರ್ಗೆ ಬಂದು ಫುಲ್ಲು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು, ಆಯಿತಾ? ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ ಇಲ್ಲಿ ತುಂಬ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ 15 ಡೇಸ್ಗೆ ಮತ್ತೆ ಇನ್ನೊಂದು ಚೇಂಜ್ ಮಾಡ್ತಾರಂತೆ. ಆವಾಗಲೂ ನೋಡೋಣ, ಆದರೆ ಶೂಟ್ ಮಾಡ್ಕೊಂಬರ್ತೀನಿ.
ಜಸ್ಟ್ 199 ರುಪೀಸ್ಗೆ ಕಪಲ್ಸು ಫುಲ್ ಎಂಜಾಯ್ ಮಾಡ್ಬೋದು. ಫುಡ್ ಬೇಕು ಅಂತಂದರೆ ಕೂತಿತ್ತಲ್ಲೇ ನೀವು ಆರ್ಡರ್ ಮಾಡಿದರೆ ಬೇಗನೆ ಫುಡ್ಡು ಬಂದು ನೀವು ಎಂಜಾಯ್ ಮಾಡ್ಬೋದು. ಮತ್ತು ಡ್ಯಾನ್ಸು ಸಹಿತ ಎಂಜಾಯ್ ಮಾಡ್ಬೋದು. ಎಷ್ಟು ಬೇಕಾದ್ರೂ ಡ್ಯಾನ್ಸ್ ಮಾಡ್ಬೋದು. ಎಷ್ಟೇ ಬೇಕಾದರೂ ಫೋಟೋಸ್ ನಿಮ್ಮ ಇಷ್ಟ ಬಂದಂಗೆ ಫೋಟೋಸ್ ಎಲ್ಲ ತಗೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಜಸ್ಟು ನೀವು 199 ರುಪೀಸ್ಗೆ 1 ಅವರ್ಗೆ ನೀವು ಫೋಟೋಸ್ ಎಲ್ಲ ತಗೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾವಂತೂ ಬಂದು ಫುಲ್ ಎಂಜಾಯ್ ಮಾಡಿದ್ವಿ. ಮುಂದೆ ನೋಡ್ತಾ ಹೋಗಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ನನ್ನ ಗಗನ ಬಂದಿದ್ದಕ್ಕೂ ಫುಲ್ಲು ನಮಗೆ ಖುಷಿ ಆಯಿತು ಫ್ರೆಂಡ್ಸ್. ಆ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಮುಂದೆ ನೋಡ್ತಾ ಹೋಗಿ. MR ಇವೆಂಟ್ಸ್ಗೆ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಇವಾಗಲೇ ಹೋಗಿ ಯಾವುದೇ ರೀತಿಯ ಬರ್ತಡೇ ಸೆಲೆಬ್ರೇಷನ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸಿಸ್ಟರ್ ನಮ್ಮದು ಹೊಸ ರೋಡ್ ಅಂತ ಹೇಳ್ತಾ ಇದ್ರಲ್ವ, ಅವರೆಲ್ಲ ನೀವು ನಿಯರ್ ಬೈ ನೀವು ವಾಕಬಲ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ವೆಹಿಕಲ್ ಅವ್ರು ತೊಗೊಂಡೋಗಿ ನಿಯರ್ ಬೈ ಹೊಸ ರೋಡ್ ಯಾರೆಲ್ಲ ಇದ್ದೀರಾ, ಮತ್ತು ಎಲೆಕ್ಟ್ರಾನ್ ಸಿಟಿ ಹತ್ರ ಇದ್ದೀರಾ, ಮತ್ತು ಹೆಬ್ಬಗೋಡಿ, ಬೊಮ್ಮಸಂದ್ರ ಆ ಥರ ಇರೋರು ನೀವು ಹೋಗಿ ಇದು ಮಾಡ್ಬೋದು. ನಿಯರ್ ಬೈ ಗೊಲ್ಲಳ್ಳಿ ಇರೋರು ಸಹಿತ ನೀವು ಹೋಗಿ ಎಂಜಾಯ್ ಮಾಡ್ಬೋದು. MR ಇವೆಂಟ್ಸ್ಗೆ ಬಂದು ಫುಲ್ ಎಂಜಾಯ್ ಮಾಡಿ, ಫ್ಯಾಮಿಲಿ ಸಮೇತ ಬಂದು ಫುಲ್ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ಕೂತ್ಕೊಳ್ಳೋಕ್ಕಂತೂ ತುಂಬ ಕಂಫರ್ಟಬಲಾಗಿ ಸಹಿತ ಇರುತ್ತೆ. ಫುಲ್ಲು ಫ್ಯಾಮಿಲಿ ಸಮೇತ ಬರ್ಬೋದು. ಇಲ್ಲ ಅಂತಂದರೆ ಕಪಲ್ಸ್ ಬರ್ತೀರಾ ಅಂತಂದರೆ ಇಬ್ಬರೇ ಕಪಲ್ಸ್ ಬಂದು ಫುಲ್ ಎಂಜಾಯ್ ಮಾಡ್ಬೋದು. ಕಪಲ್ಸ್ಗೆ ಜಸ್ಟ್ 199 ರುಪೀಸ್ಗೆ ಇದೆ. ನಿಮ್ಮ ಫುಲ್ಲು ಫ್ಯಾಮಿಲಿ ಸಮೇತ ಬರ್ತೀರಾ ಅಂತಂದರೆ 799 ರುಪೀಸ್ಗೆ ಜಸ್ಟ್ ಇದೆ. ಇಂಥ ಅವಕಾಶನ ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಳಗಡೆ ಬಂದು ನಮಗೆ ಒಂಥರ ಖುಷಿ ಆಯಿತು ಫ್ರೆಂಡ್ಸ್. ಏನೋ ಒಂಥರ ಎಲ್ಲೋ ಬಂದಿದ್ದೀವಿ ಅಂತ ಅನ್ನಿಸ್ತು. ಲೈಫಲ್ಲೂ ಒಂದು ಸರಿ ಈ ಥರ ಒಂದು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಪದೇ ಪದೇ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ವರ್ಷಕ್ಕೆ ಒಂದೇ ಸರಿ ಬರ್ತಡೇ ಬರೋದು. ಮತ್ತು ಬೇರೆ ಫ್ಯಾಮಿಲಿ ಸಮೇತ ವರ್ಷಕ್ಕೆ ಒಂದು ಸರಿ ಬನ್ನಿ ಅಂತ ಕೇಳ್ಕೊತೀನಿ. ಅದು ಬೇರೆ ಯಾರಾದ್ರು ನೆಂಟರು ಏನಾದ್ರು ಬರ್ತೀರಾ ಅಂತಂದರೆ ನೆಂಟರು ಕರ್ಕೊಂಡು ಸಹಿತ ನೀವು ಫ್ಯಾಮಿಲಿ ಸಮೇತ ಬರ್ಬೋದು. ಎಂಜಾಯ್ ಮಾಡ್ಕೊಂಡು ಇಲ್ಲಿ ಫೋಟೋಸು, ವಿಡಿಯೋಸು ಮತ್ತು ರೀಲ್ಸ್ ಎಲ್ಲ ತೊಗೊಂಡು ಹೋಗ್ಬೋದು. ಯಾವುದೇ ರೀತಿಯಾಗಿ ರಿಸ್ಟ್ರಿಕ್ಷನ್ ಏನು ಮಾಡೋದಿಲ್ಲ. 1 ಅವರ್ಗೆ ನೀವು ಫುಲ್ ಕಂಪ್ಲೀಟಾಗಿ ಮುಗಿಸ್ಕೊಂಡು ಹೋಗ್ಬೋದು. ಓಕೆನಾ? ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ನೀವು MR ಇವೆಂಟ್ಸ್ಗೆ ಕಾಲ್ ಮಾಡಿ, ಇಲ್ಲ ಅಂತಂದರೆ ವಾಟ್ಸಪ್ ಮಾಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಡೋರೋ ಅಂತೂ ಆ ಕಡೆ ಈ ಕಡೆ ನೋಡ್ತಾ ಇದ್ಲು ಫ್ರೆಂಡ್ಸ್. ನೋಡಿ, ಫುಲ್ಲು ಚೆನ್ನಾಗಿದೆ ನೋಡೋದಕ್ಕೆ. ಡೋರಾ, ನಾನು ಮತ್ತು ಗಗನ ತುಂಬ ಚೆನ್ನಾಗಿದೆ ಅಕ್ಕ, ನನ್ನ ಬರ್ತಡೇ ತುಂಬ ಚೆನ್ನಾಗಿ ಈ ರೀತಿ ಮಾಡಬೇಕು ಅಂತ ಅಂದ್ಕೊಂಡ್ಲು. ನಮ್ಮ ಗಗನ ಬರ್ತಡೇ ಏನಾದ್ರು ಲೀವ್ ಇದ್ದರೆ ಖಂಡಿತವಾಗಿ ಇಲ್ಲಿ ಕರ್ಕೊಂಬಂದು ನಾನು ಆರಾಮ್ಸಾಗಿ ಇಲ್ಲಿ MR ಇವೆಂಟ್ಸಲ್ಲಿ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಡೋರಾ ಬರ್ತಡೇ ನೋಡೋಣ, ಇಲ್ಲೇ ಬಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸುಮ್ಮನೆ ಹಾಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದು ಇಷ್ಟೊಂದು ಎಂಜಾಯ್ಮೆಂಟ್ ಸಿಗುತ್ತೆ ಅಂತ ಅಂದ್ಕೊಂಡಿಲ್ಲ. ಫುಡ್ ವೈಸ್ ಹೇಳಬೇಕು ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಫುಡ್ಡು ಸಹಿತ ಕೂತಿತ್ತೆಲ್ಲ ಆರ್ಡರನ್ನು ಮಾಡ್ಕೊಳ್ಬೋದು. ಇನ್ನೇನು ಹೇಳಿ ಫ್ರೆಂಡ್ಸ್, ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನಮ್ಮ ಯಶಿಕಾ ಅಂತೂ ಫುಲ್ಲು ಚೆನ್ನಾಗಿ ಅಲ್ಲೆಲ್ಲ ಊಟ ಮಾಡ್ಕೊಂಬಂದು ಇಲ್ಲೂ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ನಮ್ಮ MR ಇವೆಂಟ್ಸಲ್ಲಿ ತುಂಬ ಚೆನ್ನಾಗಿ ರೀಲ್ಸ್, ಯಾರಾದ್ರು ರೀಲ್ಸು ಮಾಡೋದಕ್ಕೆ ಹುಚ್ಚು ಅಂತ ಅನ್ನೋರು ತುಂಬ ಚೆನ್ನಾಗಿ ರೀಲ್ಸ್ ಮಾಡ್ಕೋಬೋದು. ಡೆಕೋರೇಟಿವ್ ಹೇಳಬೇಕು ಅಂತಂದರೆ ಎರಡನೇ ಮಾತಿಲ್ಲ ಬಿಡಿ, ಅಷ್ಟು ತುಂಬ ಚೆನ್ನಾಗಿ ಡೆಕೋರೇಟಿವ್ ಮಾಡಿದ್ದಾರೆ. ಹಾರ್ಟ್ ಇರ್ಬೋದು, ನಿಮ್ಮ ಕಪಲ್ಸ್ಗಿರ್ಬೋದು, ಫುಲ್ ಫ್ಯಾಮಿಲೀಸ್ಗಿರ್ಬೋದು, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸೀಟು ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿ ಕಂಫರ್ಟಬಲ್ ಕೂತ್ಕೊಳ್ಬೋದು. ಕೂತ್ಕೊಂಡು ನೀವು ಯಾವ್ದು ಬೇಕೋ ಅದು ಸಾಂಗ್ ಎಂಜಾಯ್ ಮಾಡ್ಬೋದು. ಕೂತ್ಕೊಂಡು ಸಾಂಗು ಸಹಿತ ನೋಡ್ಬೋದು. ಇಲ್ಲ ಅಂತಂದರೆ ನೀವು ಕೂತ್ಕೊಂಡು ಡ್ಯಾನ್ಸ್ ಮಾಡ್ತೀರಾ ಅಂತಂದರೆ ಡ್ಯಾನ್ಸು ಸಹಿತ ಮಾಡ್ಬೋದು. ಇಬ್ಬರು ಸಹಿತ, ಗಗನ ನಾನು, ಮೇಯ್ನ್ ಗಗನ ನಾನು ಯಶಿಕಾ ತುಂಬ ಎಂಜಾಯ್ ಮಾಡಿದ್ವಿ. ಏ ಅಲ್ಲಿ ಬಾ ಫೋಟೋ ತಗೊಳ್ಳೋಣ, ಇಲ್ಲಿ ಫೋಟೋ ತಗೊಳ್ಳೋಣ, ಮತ್ತು ಡ್ಯಾನ್ಸ್ ಅಂತೂ ಫುಲ್ಲು ಎಂಜಾಯ್ ಮಾಡಿದ್ವಿ. ಫುಲ್ಲು ನಾನು ವೀಡಿಯೋ ತೆಕ್ಕೊಂಬರೋದಕ್ಕಾಗಿಲ್ಲ. ಡೋರ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು, ಆಚೆ ಈಚೆ ಮಾಡ್ತಾಯಿದ್ಲು ಅಂತ ಸ್ವಲ್ಪ ತೆಕ್ಕೊಂಬಂದಿದ್ವಿ. ಫೋಟೋಸ್ಗಂತೂ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬೀಳುತ್ತೆ. ನೀವು ಯಾವುದೇ ಮೊಬೈಲ್ ತೊಗೊಂಡೋದ್ರೂ ಪರವಾಗಿಲ್ಲ, ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಡೆಕೋರೇಟಿವ್ ಹೇಳಬೇಕು ಅಂತಂದರೆ ಎಲ್ಲದಕ್ಕೂ ಸಹಿತ ಪರ್ಫೆಕ್ಟ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ನಮ್ಮ ಡೋರ ಆಚೆ ಈಚೆ ನೋಡ್ತಾ ಇದ್ಲು ನೋಡಿ, ಬಲೂನ್ಸ್, ಅವಳು ಬಲೂನ್ಸ್ ಬಿಡ್ತಾನೆ ಇಲ್ಲ ಫ್ರೆಂಡ್ಸ್. ಆ ಬಲೂನು ಇಟ್ಕೊಂಡ್ರೆ, ಕಿತ್ಕೊಂಡ್ರೆ ಸಾಕು, ಅಯ್ಯೋ ಅಳ್ತಾ ಇದ್ಲು, ಅದಕ್ಕೆ ಇಟ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಮೆನ್ಯೂನು ಸಹಿತ ಇದೆ ಇಲ್ಲಿ, ಎಲ್ಲ ಥರದ್ದು ಮೆನ್ಯೂನು ಇದೆ. ಮೆನು ನೋಡ್ಕೊಂಡು ನೀವು ಆರ್ಡರನ್ನು ಮಾಡ್ಕೊಳ್ಬೋದು. ಫುಡ್ ಯಾವ ರೀತಿ ಬೇಕು ಅದು ಆರ್ಡರನ್ನು ಮಾಡ್ಕೊಳ್ಬೋದು. ಡೆಕೋರೇಷನ್ನು ಮೇಲೆಯಿಂದ ಹಿಡ್ದು ಕೆಳ ಎಲ್ಲ ಫುಲ್ಲು, ಸುತ್ತಮುತ್ತ ನೋಡಿದ್ರು ಸಹಿತ ಫುಲ್ಲು ಡೆಕೋರೇಷನ್ ತುಂಬ ಚೆನ್ನಾಗಿದೆ. ಹಾಗೆಲ್ಲ MR events ಮುಗಿಸ್ಕೊಂಡು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ದಯವಿಟ್ಟು ನನ್ನ ಕಡೆಯಿಂದ ಯಾವುದೇ ಸೆಲೆಬ್ರೇಷನ್ ಮಾಡ್ತೀರಾ ಅಂತಂದರೆ MR ಇವೆಂಟ್ಸ್ಗೆ ಕಾಲ್ ಮಾಡಿ, ಇಲ್ಲ ಅಂತಂದರೆ ವಾಟ್ಸಪ್ ಮಾಡಿ. MR ಇವೆಂಟ್ಸ್ಗೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಬೇರೆ ಕಪಲ್ಸ್ ಅಂತೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ದಿನದಲ್ಲೇ ನಿಮಗೆ ಆಫರ್ಸು ಮುಗ್ದೋಗುತ್ತೆ, ಅಂಥ ಚಾನ್ಸು ಯಾರು ಸಹಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕಪಲ್ಸು ಇಲ್ಲ ಲವರ್ಸ್ ಯಾರು ಬರ್ತಾ ಇದ್ದೀರಾ, ನಿಮ್ಮ ವೈಫಿಗೆ ಏನಾದ್ರು ಸರ್ಪ್ರೈಸ್ ಕೊಡ್ತೀರಾ ಅಂತಂದರೆ ಜಸ್ಟ್ 199 ರುಪೀಸ್ಗೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ತುಂಬ ಎಂಜಾಯ್ ಮಾಡ್ಕೊಳ್ಬೋದು. ಜಸ್ಟ್ 199 ರುಪೀಸ್ಗೆ ನೀವು ಕಪಲ್ಸ್ ಏನಾದ್ರು ಬರ್ತಾ ಇದ್ದೀರಾ ಅಂತಂದರೆ 199 ರುಪೀಸ್ಗೆ ಆಫರಲ್ಲಿ ಕೊಡ್ತಾ ಇದ್ದಾರೆ. ಬೇಗ ಬುಕ್ ಮಾಡ್ಕೊಳ್ಳಿ. MR ಇವೆಂಟ್ಸ್ಗೆ ವಾಟ್ಸಪ್ ಆರ್ ಕಾಲ್ ಮಾಡ್ಕೊಂಡು ನೀವು ಬುಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ಓಕೆನಾ? ಬನ್ನಿ ಇವಾಗ ನಾನು ಗಗನ ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ಇದು ಬಂದು ಏನು ಗೊತ್ತಾ ಫ್ರೆಂಡ್ಸ್, ಡ್ಯಾನ್ಸ್ ಮಾಡ್ತಾ ಇದ್ದೀವಿ, ಸಾಂಗ್ ಹಾಕೋದಕ್ಕೆ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಯೂಟ್ಯೂಬಲ್ಲಿ ಹಾಕೋದಕ್ಕೆ ಆಗೋದಿಲ್ಲ ನಮಗೆ, ಇದು ಬರುತ್ತೆ. ಯಾಕೆ ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ವಿಡಿಯೋ ಡಿಲೀಟ್ ಮಾಡ್ತಾರೆ, ಕಾಪಿರೈಟ್ ಕ್ಲೈಮ್ ಬರುತ್ತೆ. ಅದಕ್ಕೋಸ್ಕರ ನಾನು ಸಾಂಗ್ ಯಾವುದು ಹಾಕ್ತಾಯಿಲ್ಲ. ಫುಲ್ಲು ಎಂಜಾಯ್ ಮಾಡಿದ್ವಿ. ರಂಗ ಅಂತೂ ತುಂಬ ಖುಷಿಯಾದ, ಮಕ್ಳ ಜೊತೆ ನನ್ನ ಜೊತೆ ಫುಲ್ಲು ಎಂಜಾಯ್ ಮಾಡಿದ್ವಿ. ಮತ್ತು ಗಗನ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, MR ಇವೆಂಟ್ಸ್ಗೆ ಬನ್ನಿ ಅಂತ ಕೇಳ್ಕೊತೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ಯಾಮಿಲಿ ಸಮೇತ ಫುಲ್ ಎಂಜಾಯ್ ಮಾಡಿದ್ವಿ. ಇಲ್ಲಿ ಫುಲ್ಲು ಕುತ್ಕೊಳ್ಳೋದಕ್ಕಂತೂ ಕಂಫರ್ಟಬಲ್ ಫೀಲ್ ಅಂತ ಅನಿಸುತ್ತೆ. ಓಕೆ, ಬನ್ನಿ ಮನೆಗೆ ಹೋಗ್ಬಿಡೋಣ. ಎಲ್ಲ ಮುಗಿಸ್ಕೊಂಡು ಫುಲ್ ಎಂಜಾಯ್ ಮಾಡಿದ್ದಾಯಿತು. ಮನೆಗೆ ಬಂದು ನಾನು ಫುಲ್ಲು ರೆಡಿಯಾಗಿದ್ದು ಮತ್ತೆ ತೋಡ್ತಾ ಇದ್ದೀನಿ. ಈ ಡ್ರೆಸ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ಚೆನ್ನಾಗಿ ಕಾಣ್ತಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಗಗನದಿದು, ಗಗನ ನನ್ನ ಸೈಜ್ ಇದ್ದಾಳಲ್ವ, ನನ್ನ ಸೈಜ್ಗಿಂತ ಸ್ವಲ್ಪ ದಪ್ಪ ಇದ್ದಾಳಷ್ಟೇ. ಇಬ್ರದ್ದು ಸೇಮ್ ಸೈಜ್ ಇದೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ನಾನು ಅಕ್ಕ ಇದೇ ಹಾಕೋ ಪ್ಲೀಸ್, ಇದೇ ಹಾಕೋ ಅಂತ ಇದ್ಲು. ನಾನು ಮುಂಚೆ ಬರೋದಕ್ಕಿಂತ ಸ್ವಲ್ಪ ಡಿಮ್ ಕಲರ್ ಹಾಕಿದೆ, ಇದು ಚೆನ್ನಾಗಿಲ್ಲ ಫೋಟೋಸ್ಗೆಲ್ಲ ಇದು ಹಾಕೋ ಅಂತ ಫೋರ್ಸ್ ಮಾಡಿದ್ಲು. ಹಾಗಾಗಿ ಇದನ್ನೇ ಹಾಕ್ಕೊಂಡಿದ್ದೀನಿ. ನಮ್ಮ ಗಗನ ಬಂದುಬಿಟ್ಟು ಈ ರೀತಿಯಾಗಿ ರೆಡಿಯಾಗಿದ್ದಾಳೆ.
ತುಂಬ ಸಿಂಪಲಾಗಿ ಇಬ್ಬರು ರೆಡಿಯಾಗಿದ್ದೀವಿ. ಓಕೆನಾ? ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೆಲ್ಲ ನಿಮ್ಮಿಂದಲೇ ಆಗಿದ್ದು. ಮತ್ತೊಮ್ಮೆ ಯಾರೆಲ್ಲ ನನ್ನ ಚಾನಲ್ಗೆ ತುಂಬ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ? ಬನ್ನಿ, ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್, ಇನ್ನೇನು ಮಲ್ಕೊಳ್ಳೋದೊಂದೇ ಬಾಕಿ. ಫುಲ್ಲು ಸುಸ್ತಾಗಿತ್ತಾ. ನಮ್ಮ ಡೋರ ಆಚೆ ಕಡೆ ಇದ್ದಾಳೆ, ಅವಳಂತೂ ಮಲಗ್ತಾನೆ ಇಲ್ಲ. ತುಂಬ ಎಂಜಾಯ್ ಮಾಡಿದ್ಲು ನಮ್ಮ ಡೋರ ಅಂತೂ. ಇದೆಲ್ಲ ನಿಮ್ಮಿಂದೆಲ್ಲ ಸಾಧ್ಯ. ಓಕೆನಾ? Bye bye friends, thank you, lots of love. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.